ನೇಹಾ ಕೊಲೆ ಪ್ರಕರಣ ರಾಜಕೀಯವಾಗಿ ಇದನ್ನ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನುವಂಥ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಅದಕ್ಕೆ ಸಹಜವಾಗಿ ಅಂದ್ರೆ ಈ ಈ ಹಿಂದೆ ಕೂಡ ರಾಜಕೀಯ ನಾಯಕರು ಅವರ ಮನೆಗೆ ಹೋಗಿ ಸಾಂತ್ವನ ಹೇಳುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹೋಗಬಾರ್ದು ಅಂತೇನಲ್ಲ, ಆದ್ರೆ ರಾಜಕೀಯವಾಗಿ ಇದನ್ನ ಬಳಸಿಕೊಳ್ಳಲಾಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ನೇಹಾ ಅವರ ಕೊಲೆ ನಮಗೆ LoveJihad ಅಂತ ಅನಿಸ್ತಾ ಇದೆ, ನೀವ್ಯಾಕೆ ಇಲ್ಲ ಅಂತ ಹೇಳ್ತಾ ಇದ್ದೀರಿ, ಅದು ನಮಗೆ ಗೊತ್ತಾಗ್ತಿಲ್ಲ ಅಂತ ಚಾಮರಾಜನಗರದಲ್ಲಿ BJPಯ ಉಪಾಧ್ಯಕ್ಷ ಮಹೇಶ್ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಸಮುದಾಯದ ಓಲೈಕೆ ಯಾಕೆ ಮಾಡ್ತಿದ್ದೀರಾ ಅಂತ ಪ್ರಶ್ನೆಯನ್ನು ಹಾಕಿದ್ರು.
ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡೋದಕ್ಕಿದೆಯೋ ಅಥವಾ ಕ್ರಿಮಿನಲ್ಸ್ನ ಪ್ರೊಟೆಕ್ಟ್ ಮಾಡೋದ್ರ ಪರವಾಗಿದೆಯೋ ಅನ್ನೋದು ನಮಗೆ ಸಂಶಯ ಬರ್ತಾ ಇದೆ. ಯಾಕೆ ಸಂಶಯ ಬರ್ತಾ ಇದೆ ಅಂದರೆ, ನೇರವಾಗಿ ಸಿದ್ದರಾಮಯ್ಯನವರು ಮತ್ತು ಗೃಹ ಸಚಿವರು ಹೇಳ್ತಾರೆ, ನೇಹಾ ಕೊಲೆ ಏನು ನಡೆದಿದೆ ಅದು ಅವರಿಬ್ಬರ ವೈಯಕ್ತಿಕ ಕಾರಣಕ್ಕೆ ನಡೆದಿರೋದು ಅಂತ ಹೇಳ್ತಾರಲ್ಲ. ಮುಖ್ಯಮಂತ್ರಿಗಳು ಹಿಂಗೆ ಹೇಳಿಬಿಟ್ರೆ ನನ್ನ ಪ್ರಕಾರ ಇದು ಹೇಳಿಕೆ ಅಲ್ಲ, ಇದು ಇಂಡೈರೆಕ್ಟ್ಲಿ ಜಡ್ಜ್ಮೆಂಟ್. ಇದು ಹಿಂಗೆ ಹೇಳಿದ ತಕ್ಷಣ ಪೊಲೀಸವರು ನಿಷ್ಪಕ್ಷಪಾತವಾಗಿ ಹೇಗೆ ತನಿಖೆ ಮಾಡೋಕ್ಕೆ ಸಾಧ್ಯ? ಕಣ್ಣಾರೆ ಮುಖ್ಯಮಂತ್ರಿಗಳು ನೋಡಿದ್ದಾರೆ ಈ ಘಟನೆಯನ್ನು, ಗೃಹ ಮಂತ್ರಿಗಳು ನೋಡಿದ್ದಾರೆ. ಇವ್ರಿಗೆ ಕರುಳು ಚುರುಕನ್ಲಿಲ್ವಲ್ರಿ? ಭಾಳ ದೌರ್ಭಾಗ್ಯ ಇದು. ಇದೊಂದು ದುರ್ಘಟನೆ, ಅಮಾನುಷವಾದಂಥ ಘಟನೆ. ನಾನು ಮುಖ್ಯಮಂತ್ರಿಯಾಗಿ ಈ ಘಟನೆಯ ಪೂರ್ವಾಪರವನ್ನು ನಾನು ಆಲೋಚನೆ ಮಾಡಿ ತಪ್ಪಿತಸ್ಥರನ್ನ ಬಿಡಲ್ಲ, ಯಾವ ಕಾರಣಕ್ಕೂ ಬಿಡಲ್ಲ ಅಂತ ಒಂದು ಮಾತು ಹೇಳಿಲ್ವಲ್ಲ ಇವರು. ಗೃಹ ಸಚಿವರು ಒಂದು ಮಾತು ಹೇಳಿಲ್ವಲ್ಲ, ಅದು ಇವರು ಅವರಿಬ್ಬರ ವೈಯಕ್ತಿಕ ಅಂತ ಮಾತಾಡ್ತಾರಲ್ಲ, ಇದು ಆಡೋ ಮಾತಾ? ಈ ಮನಸ್ಥಿತಿ ಇದೆಯಲ್ಲ ಕಾಂಗ್ರೆಸ್ ಸರ್ಕಾರದ ಮನಸ್ಥಿತಿ, ಆ ಮನಸ್ಥಿತಿನ ಜನರಿಗೆ ತಿಳಿಸ್ಲಿಕ್ಕೆ ನಾವು ಇಲ್ಲಿಗೆ ಬಂದಿರತಕ್ಕಂಥದ್ದು. ಇದು ಮನಸ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.